ಅವಮಾನ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್, ಏನು ಹೇಳ್ತೀರಿ?
ಬಹುಶಃ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವರ್ಷ ಶತಮಾನೋತ್ಸವ ಆಚರಿಸ್ತಿದೆ. ಬಹುಶಃ ಅವರಿಗೆ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ, ಅವರಿಗೆ ಆ ಬಗ್ಗೆ ತಿಳುವಳಿಕೆ ಕೂಡ ಇಲ್ಲ. ಯಾಕೆಂದರೆ ಬಹುಶಃ ಡಿ ಕೆ ಶಿವಕುಮಾರ್ ಅವರೀಗ ಮುಖ್ಯಮಂತ್ರಿ ಆಗುವ ಒಂದು ಹತೋಟಿಯಲ್ಲಿ ಚರ್ಚೆಗಳಲ್ಲಿದ್ದಾರೆ. ಬಹುಶಃ ಮುಂದಿನ ವರ್ಷ ಸಿದ್ದರಾಮಯ್ಯನವರು ಅವರನ್ನು ಹೊರಗೆ ಹಾಕಿದರೆ ಇದೇ ಆರ್ ಎಸ್ ಎಸ್ ಗಣವೇಶ ಧರಿಸಿ ಮುಂದಿನ ವಿದೇಶ ಪಥಸಂಚಲನ ನೋಡುವಂಥದ್ದೊಂದು ಕನ್ನಡ ರಾಜ್ಯ ಜನರಿಗೆ ಒಂದು ಭಾಗ್ಯ ಸಿಗ್ಬೋದು ಅಂತ ನಾನು ಅನಿಸ್ತೇನೆ.
ಅಂದರೆ ಅವರೇ ಬರಬೇಕಾಗುವ ಪರಿಸ್ಥಿತಿ ಬರ್ತದೆ ಅಂತ.
ಅವರೇ ಬರ್ತಾರೆ. ಯಾರೆಲ್ಲ ಸಂಘವನ್ನು ಟೀಕೆ ಮಾಡಿದ್ದಾರೆ ಇವತ್ತೆಲ್ಲ ಸಂಘದ ವಿಚಾರವನ್ನು ಒಪ್ಪಿಕೊಂಡು ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಇವತ್ತು ಸಂಘದ ವಿಚಾರವನ್ನು ಒಪ್ಕೊಂಡಿದ್ದಾರೆ. ರಾಷ್ಟ್ರ ನಿರ್ಮಾಣ, ವ್ಯಕ್ತಿ ನಿರ್ಮಾಣ, ಅದೇ ರೀತಿ ದೇಶ ಕಟ್ಟುವಂಥ ಕೆಲಸ ಸಂಘಟನೆ ಮೂಲಕ ಸಂಘ ಮಾಡ್ತುಂಟು.
ಆದರೆ ಪ್ರಿಯಾಂಕ
ಅದರಿಂದಾಗಿ ನರೇಂದ್ರ ಮೋದಿ ಅಂತ ವ್ಯಕ್ತಿ ಇವತ್ತು ಸಂಘದ ದೊಡ್ಡ ಒಂದು ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಡೀ ವಿಶ್ವ ಇವತ್ತು ವಿಶ್ವನಾಯಕನಾಗಿ ಅವರನ್ನು ಒಪ್ಪಬೇಕಾದರೆ ಇವತ್ತು ಸಂಘದ ಒಂದು ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದಾಗಿ ಡಿ ಕೆ ಶಿವಕುಮಾರ್ ಅವರು ತಿಳ್ಕೊಳ್ಳುವಂಥದ್ದು, ಅರ್ಥ ಮಾಡುವಂಥದ್ದು ಭಾಳಷ್ಟಿದೆ. ಬಹುಶಃ ಅತಿ ಶೀಘ್ರವಾಗಿ ಇದೇ ರೀತಿ ಸಂಘದ ಸ ಗಣವೇಶ ಧರಿಸಿಕೊಂಡು ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ನೋಡುವಂಥ ಭಾಗ್ಯ ಉಡುಪಿ ಕರ್ನಾಟಕದ ಜನರಿಗೆ ಸಿಗ್ತದೆ.
ಆದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಗಣವೇಶಧಾರಿಗಳು ಆರ್ ಎಸ್ ಎಸ್ ಚಟುವಟಿಕೆಯನ್ನೆಲ್ಲ ನಿಷೇಧಿಸಬೇಕು ಅಂತ ಪ್ರಿಯಾಂಕ ಖರ್ಗೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದಾರೆ.
ಪ್ರಿಯಾಂಕ ಖರ್ಗೆ ಅಲ್ಲ, ಅವರು ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬಂದರೂ ಕೂಡ ಅವರಿಗೆ ಆರ್ ಎಸ್ ಎಸ್ನ ಬಗ್ಗೆ ಆದ ನಿಷೇಧ ಮಾಡಲಿಕ್ಕೆ ಅವರ ಹತ್ರ ತಾಕತ್ತಿಲ್ಲ, ಖಂಡಿತವಾಗಿ ಅವ್ರ ಹತ್ರ ಆಗೋದಿಲ್ಲ. ನಾನೊಂದು ಉಡುಪಿಯ ಜನರ ಪರವಾಗಿ ಅವರ ಹತ್ರ ಒಂದು ವಿನಂತಿ ಮಾಡ್ತೇನೆ. ಅವರೊಂದು ಗುಲ್ಬರ್ಗದ ಉಸ್ತುವಾರಿ ಸಚಿವರಾಗಿದ್ದುಕೊಂಡು S S L C P U ಸಿಯಲ್ಲಿ ಇವತ್ತು ಗುಲ್ಬರ್ಗ ಕೊನೆ ಸ್ಥಾನದಲ್ಲಿ. ಅವ್ರು ನಿಜವಾದ ಒಬ್ಬ ಸಚಿವರಾಗಿ ಅವರ ಕರ್ತವ್ಯವನ್ನು ಮಾಡೋದಿದ್ರೆ ಬರುವ ವರ್ಷ S L C P U ಸಿಯಲ್ಲಿ ಪ್ರಥಮ ಐದು ಸ್ಥಾನದಲ್ಲಿ S S L C P U ಸಿಯಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಳ್ಳುವ ಮೂಲಕ ಇಡೀ ರಾಜ್ಯದ ಜನರಿಗೆ ಪಾಠ ಮಾಡುವಂಥ ಕೆಲಸ ಮಾಡೋದು ಬಿಟ್ಟು ಈ ಓಲೈಕೆ ಮತ ಮತ ಇವು ನಮ್ಮ ಮುಸ್ಲಿಮರಿಗೆ ಓಲೈಕೆ ಮಾಡೋ ರೀತಿಯಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಡೋದು ಬಿಟ್ಟು ಬಿಡಿ. ಅದರಿಂದಾಗಿ ಅವರಿಗೆ ಉಡುಪಿಯ ಜನರು ಅವರಿಗೆ ಒಂದು ಒಳ್ಳೆ ರೀತಿಯ ಬುದ್ಧಿಯನ್ನು ಕಲಿಸಲಿ ಅಂತ ಹೇಳ್ತೇನೆ.
ಅಂದರೆ ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡಬಾರ್ದು ಗಣವೇಶದಲ್ಲಿ, ಶಾಲೆಯಲ್ಲಿ ಸೇರಬಾರ್ದು, ಈ ಥರದ್ದು ವಿಜಯದಶಮಿಗೆ ಅವಕಾಶ ಕೊಡಬಾರ್ದು ಅಂತ.
ಪ್ರಥಮವಾಗಿ ಈ ಅಜಾನ್ ಬಾಂಗ್ ಹಾಕುವಂಥದ್ದನ್ನು ಪ್ರಥಮವಾಗಿ ಗುಲ್ಬರ್ಗದಲ್ಲಿ ಖರ್ಗೆ ಅವರು ನಿಷೇಧ ಮಾಡುವಂಥ ಮೂಲಕ ಅವರ ತಾಕತ್ತನ್ನು ಅಲ್ಲಿ ತೋರಿಸಲಿ. ಅದರ ನಂತರ ಆರ್ ಎಸ್ ಎಸ್ ಬಗ್ಗೆ ಅವರು ಮಾತಾಡಲಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿಕ್ಕೆ ಅವರು ಯಾವುದೇ ನೈತಿಕತೆ ಇಲ್ಲ, ಅವರು ಯಾರಿಗೆ ಅಧಿಕಾರ ಕೂಡ ಕೊಡಲಿಲ್ಲ. ಅದರಿಂದಾಗಿ ಈ ರೀತಿಯ ಹೇಳಿಕೆಗಳಿಂದ ನಾವು ಯಾವುದು ತಲೆ ಕೆಡಿಸುವಂಥದ್ದು ಪ್ರಶ್ನೆ ಇಲ್ಲ. ಖರ್ಗೆ ಅವರಿಗೆ ನಾನು ಈಗಾಗಲೇ ಹೇಳಿದ ಹಾಗೆ ಖರ್ಗೆ ಅವರು ಆ ಸಾಧನೆ ಮಾಡಿ ನಿಜವಾದ ಒಬ್ಬ ಮಂತ್ರಿ ಅಂತ, ಒಂದು ಯಶಸ್ವಿ ಮಂತ್ರಿ ಅಂತ ತೋರಿಸುವಂಥ ಕೆಲಸವನ್ನು ಮಾಡಲಿ.
ಸಿ ಎಂ ಪರಿಶೀಲಿಸ್ತೇನೆ ಅಂತೇಳಿ ಕಾರ್ಯದರ್ಶಿಗೆ ಏನದು?
ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ.
ಸಿ ಎಂ ಪರಿಶೀಲಿಸೋಕ್ಕಿಂತ ಮುಂಚೆ ಸಿ ಎಂ ಅವರು ಅವರ ಕುರ್ಚಿಯನ್ನು ಉಳಿಸುವಂಥ ಕೆಲಸ ಹೇಳಿದ್ದಾರೆ. ಸಿ ಎಂ ಅವರು ನಾಳೆ ಆರ್ ಎಸ್ ಎಸ್ ಗಣವೇಶ ಧರಿಸ್ತಾರಾ ಅಥವಾ ಡಿ ಕೆ she ಧರಿಸ್ತಾರೆ ಎಂಬುದು ವಿಚಾರ ಜನರ ಮುಂದೆ ಇದೆ. ಅದರಿಂದಾಗಿ ಸಿ ಎಂ ಪರಿಶೀಲಿಸ್ತಿರ್ತಾರೆ. ಸಿ ಎಂ ಕೂಡ ಆರ್ ಎಸ್ ಎಸ್ ಅನ್ನು ಒಪ್ತಾರೆ ಇವತ್ತಲ್ಲ ನಾಳೆ ಅಂತ ಭರವಸೆ ನಮಗಿದೆ.